ಮುಡಾ ಸಿಎಂ ಸಿದ್ದರಾಮಯ್ಯರನ್ನ ಸುತ್ತಿಕೊಂಡಿದ್ದ ಹಗರಣ. ಇದೇ ಕೇಸ್ನಲ್ಲಿ ಇಡಿ ಇವತ್ತು ಮತ್ತೊಂದು ಹೆಜ್ಜೆ ಇಟ್ಟಿದೆ. ಬರೋಬ್ಬರಿ 100 ಕೋಟಿ ಮೌಲ್ಯದ 92 ಸೈಟ್ಗಳನ್ನ ಸೀಜ್ ಮಾಡಿದೆ.
ಮುಡಾ ಕೇಸ್ನಲ್ಲಿ 100 ಕೋಟಿ ಮೌಲ್ಯದ ಸೈಟ್ಗಳ ಜಪ್ತಿ. ಒಟ್ಟು 400 ಕೋಟಿ ಮೌಲ್ಯದ ಸೈಟ್ ವಶಪಡಿಸಿಕೊಂಡ ಇಡಿ. ಮುಡಾ ಅಂದ್ರೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ. ಇದೇ ಮುಡಾದಿಂದ ಸಿಎಂ ಸಿದ್ದರಾಮಯ್ಯ ಅವರ ಪತ್ನಿಗೆ 14 ಸೈಟ್ಗಳನ್ನ ಅಕ್ರಮವಾಗಿ ನೀಡಲಾಗಿದೆ ಅನ್ನೋ ಆರೋಪ ಕೇಳಿಬಂದಿತ್ತು. ಈ ಪ್ರಕರಣದಲ್ಲಿ ಲೋಕಾಯುಕ್ತ ಪೊಲೀಸರು ತನಿಖೆ ನಡೆಸುತ್ತಿರೋ ಹೊತ್ತಲ್ಲೇ ಇಡಿ ಕೂಡ ಎಂಟ್ರಿ ಆಗಿತ್ತು. ಇಡಿ ತನಿಖೆ ಕೇವಲ ಸಿಎಂ ಪತ್ನಿಗೆ ನೀಡಿದ್ದ ಸೈಟ್ಗೆ ಮಾತ್ರ ಸೀಮಿತವಾಗಿಲ್ಲ. ಮುಡಾದಲ್ಲಿ ನಡೆದಿರೋ ಎಲ್ಲ ಅಕ್ರಮಗಳನ್ನ ಬಯಲಿಗೆ ಎಳೆಯುತ್ತಿದೆ. ಈ ಹಿಂದೆ 160 ಮುಡಾ ಸೈಟ್ಗಳನ್ನ ಕೇಸ್ನಲ್ಲಿ ಅಟ್ಯಾಚ್ ಮಾಡಲಾಗಿತ್ತು. 300 ಕೋಟಿ ಮೌಲ್ಯದ ಸೈಟ್ಗಳ ಜಪ್ತಿ ಮಾಡಲಾಗಿತ್ತು. ಈಗ ಮತ್ತೆ 92 ಸೈಟ್ಗಳನ್ನ ಜಪ್ತಿ ಮಾಡಲಾಗಿದೆ. ಈ 92 ಸೈಟ್ಗಳ ಮೌಲ್ಯ ಬರೋಬ್ಬರಿ 100 ಕೋಟಿ ರೂಪಾಯಿ ಆಗಿದೆ. ಈವರೆಗೆ ಒಟ್ಟು 400 ಕೋಟಿ ಮೌಲ್ಯದ ಸೈಟ್ಗಳನ್ನ ಇಡಿ ಸೀಸ್ ಮಾಡಿದೆ.
ಈ ಪ್ರಕರಣ ಸಿದ್ದರಾಮಯ್ಯ ಯಾವುದೇ ಕಾರಣಕ್ಕೂ ತಪ್ಪಿಸಲು ಸಾಧ್ಯನೇ ಇಲ್ಲ. ಇನ್ನು ಕೆಲವೇ 3-4 ತಿಂಗಳುಗಳಲ್ಲಿ ರಾಜ್ಯ ಜನತೆ ಸ್ಪಷ್ಟ ಆಗೋದಾಗುತ್ತೆ. ಸಿದ್ದರಾಮಯ್ಯವರು ಈ ಅಪರಾಧ ಕೃತ್ಯದಲ್ಲಿ ಯಾವ ರೀತಿ ಭಾಗಿಯಾಗಿದ್ದಾರೆ, ಅವರಿಗೆ ಶಿಕ್ಷೆ ಖಂಡಿತ ಆಗುತ್ತೆ ಅನ್ನೋದು ಸ್ಪಷ್ಟವಾಗಿ ಎಲ್ಲರಿಗೂ ಗೊತ್ತಾಗುತ್ತೆ.
ಮುಡಾದಿಂದ ಒಟ್ಟು 400 ಕೋಟಿ ಆಸ್ತಿ ಮುಟ್ಟುಗೋಲು ಹಾಕಿಕೊಂಡಿರೋ ಇಡಿ ಇನ್ನು 800 ನಿವೇಶನ ಮುಟ್ಟುಗೋಲು ಹಾಕುವ ಸಾಧ್ಯತೆ ಇದೆ ಅನ್ನೋ ಮಾತು ಕೇಳಿ ಬಂದಿದೆ. ಪ್ರಜ್ವಲ್, TV9, Bengaluru.